ಗಾಣಿಗ ಸಮುದಾಯದ ಶ್ರೀಗಳು ಸಾಕ್ಷಿಯನ್ನು ಬಿಡುಗಡೆ ಮಾಡಲಿ, ನನ್ನ ರಾಜಕೀಯ ಜೀವನಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡುವೆ ಎಂದು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗ ನಗರಕ್ಕೆ ಭೇಟಿ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿ, 20% ಕಮಿಷನ್ ವಿಚಾರವಾಗಿ ಗಾಣಿಗ ಸಮುದಾಯದ ಶ್ರೀಗಳು ದಾಖಲೆಗಳನ್ನು ಬಿಡುಗಡೆ ಮಾಡಲಿ, ನಾನು ರಾಜಕೀಯ ನಿವೃತ್ತಿಯನ್ನು ನೀಡುವೆ ಎಂದು ಸ್ವಾಮೀಜಿಗೆ ತಿರುಗೇಟು ನೀಡಿದ್ದಾರೆ. ನಾನು ಮಠ ಮಾನ್ಯಗಳಿಗೆ ಬೆಲೆ ಕೊಡುವೆ. ನನ್ನ ಮೇಲೆ ಆರೋಪ ಮಾಡಿರುವ ಶ್ರೀಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ನಾನು ಕೋರ್ಟಿನಲ್ಲಿ ದಾವೆ ಹೂಡುವೆ. ಪೂರ್ಣಾನಂದ ಸ್ವಾಮೀಜಿಗಳು ಕಾವಿ ಬಟ್ಟೆಯನ್ನು ತೊರೆದು ರಾಜಕಾರಣ ಮಾಡಬೇಕು. ರಾಜಕಾರಣ ಮಾಡುವಾಗ ಕಾವಿ ಬಟ್ಟೆ ಧರಿಸಬಾರದು ಎಂದರು. ಇಂತಹ ಹೇಳಿಕೆಗಳನ್ನು ನಾನು ಯಾವತ್ತಿಗೂ ಕೂಡ ಸಹಿಸುವುದಿಲ್ಲ. ಅನುದಾನದ ವಿಚಾರದಲ್ಲಿ ಯಾವ ರೀತಿಯ ಅನ್ಯಾಯವನ್ನು ಸಹ ಮಾಡಿಲ್ಲ. ಸ್ವಾಮೀಜಿಗಳು ರಾಜಕೀಯದ ಗುಂಗಿನಲ್ಲೇ ಇದ್ದಾರೆ ಎಂದು ತಿಳಿಸಿದರು.
ಮಾಡ್ಕೊಂತ ಇದ್ನಂದ್ರೆ ನನ್ನ ಜನ ನಾನು ಮೂರು ಸತಿ MLA ಮಾಡ್ತಿದ್ರ, ಮೂರು ಸತಿ ಮಂತ್ರಿ ಮಾಡ್ತಿದ್ರ. ಎಷ್ಟು ಸತಿ MLA ಆಗ್ಯಾರ ಇವರು ಸ್ವಾಮಿಗಳು? ಹಾಂ, ನಾನು ಯಾವ್ದು ಹೇಳ್ಕಂತ ಒಂದಂದ್ರೆ ಈಗ ಸ್ವಾಮಿ ಡ್ರೆಸ್ ಕಳಿಸಿದ ಮೇಲೆ ಹೇಳ್ತೀನಿ ಎಲ್ಲ ಸ್ಟೋರಿನ, ಅವ್ರು ಏನೇನು ಅದಾವ ಅಂತಂತಂದು. ನಾನು ಸುಮ್ಮನಿರೋಂಥ ಪ್ರಶ್ನೆನೇ ಇಲ್ಲ. ಯಾರು ಹೇಳಿದ್ರು ಕೇಳಂಗಿಲ್ಲ. ಡೆಫಾರ್ಮೇಷನ್ ಕೇಸ್ ಹಾಕ್ತೀನಿ. ಕೇಸ್ ಹಾಕಿ ನನಗೇನಾದರೂ ನನಗೆ ರಾಜಕೀಯವಾಗಿ ನಾನು ತೊಂದರೆ ಆಗೋದನ್ನು ಸಹಿಸ್ಕೊಳಂಗಿಲ್ಲ. ಏನಂತ ತಿಳ್ಕೊಂಡಿದ್ದಾರೆ ಇವ್ರು ಸ್ವಾಮಿಗಳು? ಇವ್ರಿಗೆ ಅನುದಾನ ಕೇಳಿದ್ರೆ, ನಮ್ಮ ಅನುದಾನ ಕೇಳಿದ್ರೆ ಕಾನೂನಿನೊಳಗೆ, ಕಾನೂನು ರೀತಿಯೊಳಗೆ, ನೀತಿ ನೀತಿಯೊಳಗೆ ನಾವು ಅನುದಾನ ಕೊಟ್ಟೆ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ. ಎಷ್ಟು ಮಂದಿ ಕೊಟ್ಟಿಲ್ಲ? ಇವ್ರು ಹೇಳ್ತಾರೆ 190 ಕೊಟ್ಟು. ಹೌದು, ಕೊಟ್ಟಿದ್ದೀನಿ, ತಪ್ಪೇನಿದೆ? ನಿಮಗೆ ಕೊಡಬಾರ್ದು ಅಂತ ಹಣಕಾಸು ಆರ್ಥಿಕ ಇಲಾಖೆನೇ ಅದ್ರಾಗ ಬೊಮ್ಮೆಯವರೇ ಹೇಳಿದ ಮೇಲೆ ನಾನೇ ಕೊಡಬೇಕು? ಒಂದು ಯಾವುದೇ ಗ್ರ್ಯಾಂಟನ್ನು, ಅನುದಾನವನ್ನು ಕೊಡಬೇಕಾತಂದ್ರೆ ಅದಕ್ಕೆ ತಂದೆ ಆದಂಥ ರೀತಿ ನೀತಿಗಳು ಅದಾವು. ಆ ರೀತಿ ನೀತಿ ಒಳಗಾಗ ನಾವು ಕೊಡಬೇಕು. ಕೋಟಿ ಕೊಡ್ತೀವೋ, 50 ಲಕ್ಷ ಕೊಡ್ತೀವೋ, 10 ಲಕ್ಷ ಕೊಡ್ತೀವೋ, 20 ಲಕ್ಷ ಕೊಡ್ತೀವಿ. ಇದನ್ನೆಲ್ಲ ತಿಳ್ಕೊಂಡು ತಮಗೆ ಅನುಕೂಲಕ್ಕೆ ಅವ್ರೇನು ಮಾಡ್ಯಾರ, ರಾಜಕಾರಣಿ ಇದ್ದದ್ನಾಗ ಇದನ್ನೇ ಮಾಡ್ಕೊಂತ ಬಂದಾರ. ಅನುದಾನ ಎತ್ತಿಗಂತ ಎತ್ತಿಗಂತ ಹೋಗಿದ್ದ ಮಾಡ್ಯಾರ. ಮಂತ್ರಿ ಇದು ಸ್ವಾಮಿಯಾಗಿಂದ ಅದೇ ಕೆಲಸ ಮಾಡೋದನ್ನು ಬೇಡ, ದಯಮಾಡಿ ಸ್ವಾಮಿಗಳು ನೀವು ಆ ಬಟ್ಟೆ ಕಳ್ಸಿದ್ರೆ ನಾನು ಹೇಳ್ತೀನಿ, ಭಾಳ ಚೆನ್ನಾಗಿ ಹೇಳ್ತೀನಿ ನಿಮಗೆಲ್ಲ ರೀತಿ.